ಇನ್ನು ಬೇಕರಿ ಉದ್ದಿಮೆಗೆ ಬೇಕಾಗಿರುವ ಕಚ್ಚಾ ಉತ್ಪನ್ನಗಳು ಉತ್ಪಾದನೆಯಾಗುವುದು ರೈತರ ಹೊಲಗಳಲ್ಲಿ ಎಂದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ರೈತರ ಉತ್ಪನ್ನಗಳ ಸಂಸ್ಕರಣೆ, ಮೌಲ್ಯವರ್ಧನೆ ಮತ್ತು ಬೇಕರಿ ತರಬೇತಿ ನೀಡಲು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ವಿಸ್ತರಣಾ ನಿರ್ದೇಶನಾಲಯದಡಿ ಬೇಕರಿ ತರಬೇತಿ ಘಟಕ ಕಾರ್ಯನಿರ್ವಹಿಸುತ್ತಿದೆ.
ಏಕೆಂದರೆ ಸುಮಾರು ಜನ ಯುವಕರಿರ್ಬೋದು ಅಥವಾ ರೈತರಿರ್ಬೋದು, ಮಹಿಳೆಯರಿರ್ಬೋದು, ತಮ್ಮ ಬಿಡುವಿನ ಸಮಯದಲ್ಲಿ ಒಂದು ತರಬೇತಿಯನ್ನು ತಗೊಳ್ಬೇಕು ಅಂದರೆ ಇಲ್ಲಿ ಒಂದು ಹೇಳಬೇಕು ಅಂದರೆ ಒಂದು ಗೌರ್ಮೆಂಟ್ ನಾಮಿನಲ್ ಫೀಸ್ನಲ್ಲಿ ಈ ತರಬೇತಿಯನ್ನು ಕೊಡಲಾಗಿದೆ. ಇಲ್ಲಿ ಎರಡು ಥರದ ತರಬೇತಿ ಕೇಂದ್ರಗಳ ತರಬೇತಿ ಕೊಡ್ತಾರೆ. ಒಂದು ಅಲ್ಪಾವಧಿ ತರಬೇತಿ ಕಾರ್ಯಕ್ರಮ ಮತ್ತು ದೀರ್ಘಾವಧಿ ತರಬೇತಿ ಕಾರ್ಯಕ್ರಮ. ದೀರ್ಘಾವಧಿ ತರಬೇತಿ ಕಾರ್ಯಕ್ರಮದಲ್ಲಿ 14 ವಾರದ ಬೇಕರಿ ತಂತ್ರಜ್ಞಾನ ಕಾರ್ಯಕ್ರಮ ಇದೆ. ಅದಲ್ದಲೆ ಸುಮಾರು 4 ವಾರದ, ಅಂದರೆ ತಿಂಗಳಿಗೊಮ್ಮೆ ಒಂದು 4 ವಾರ ಅಂದರೆ ತಿಂಗಳಿಗೊಮ್ಮೆ ಇರುವಂಥ ತರಬೇತಿ ಕಾರ್ಯಕ್ರಮ ಕೂಡ ಇಲ್ಲಿ ಕೊಡಲಾಗತ್ತೆ. ಇದಕ್ಕೆ ಹೇಳಬೇಕು ಅಂದರೆ ತುಂಬ ಇಂಟ್ರೆಸ್ಟ್ ಇರುವಂತಹ ಅಭ್ಯರ್ಥಿಗಳಿದ್ದರೆ ಸಾಕು. ಮತ್ತು ಇದಲ್ದಲೇ ಅಲ್ಪಾವಧಿ ಕಾರ್ಯಕ್ರಮದಲ್ಲಿ 2 ದಿನದ, 3 ದಿನದ ಮತ್ತು 5 ದಿನದ ತರಬೇತಿ ಕಾರ್ಯಕ್ರಮ ಕೂಡ ಇಲ್ಲಿ ಕೊಡಲಾಗುತ್ತೆ. ಬೇಸಿಗೆ ಸಮಯದಲ್ಲಿ ಸುಮಾರಾಗಿ ಹೇಳಬೇಕು ಅಂದರೆ 2 ದಿನದ, 3 ದಿನದ ಕಾರ್ಯಕ್ರಮ ಪ್ರಮುಖವಾಗಿ ನಡೀತಾನೇ ಇರುತ್ತೆ. ಉದ್ದೇಶ ಇಷ್ಟೇ, ಏಕೆ ಅಂದರೆ ಆ ಬಿಡುವಿನ ಸಮಯದಲ್ಲಿ ಮಹಿಳೆಯರು ಅಥವಾ ಮಕ್ಕಳು ಕೂಡ ತರಬೇತಿ ಕಾರ್ಯಕ್ರಮವನ್ನು ಇಲ್ಲಿ ತಗೊಳ್ಬೋದು. 2 ದಿನದ ಕಾರ್ಯಕ್ರಮ ಅಂತ ತಗೊಂಡಾಗ ಇಲ್ಲಿ ಹಣ್ಣು ಮತ್ತು ತರಕಾರಿಗಳ ಸಂಸ್ಕರಣೆಯ ಬಗ್ಗೆ ಒಂದು ಕಾರ್ಯಕ್ರಮ ಇರುತ್ತೆ. 2 ದಿನ ಅಂದರೆ Soybean ಅದ್ರ ಬಗ್ಗೆ ಒಂದು ಪ್ರೊಸೆಸಿಂಗ್ ಮಾಡುವಂಥ ಕಾರ್ಯಕ್ರಮ ಇದೆ. ಅದಲ್ದಲೇ ಇನ್ನು 2 ದಿನ ಅಂದರೆ ಈಗ ಎಲ್ಲ ಕಡೆ ಓಡಾಡ್ತಾ ಇರೋದೇನೆಂದರೆ ಚಾಟ್ಸ್ ತಯಾರಿಕೆ, ಅಂದರೆ ಪಾನಿಪುರಿ ಆಗಿರ್ಬೋದು, ಮಸಾಲೆ ಪುರಿ ಆಗಿರ್ಬೋದು, ಅದ್ರ ಬಗ್ಗೆನೂ ಮಾಡುವಂಥ ತರಬೇತಿ ಕಾರ್ಯಕ್ರಮ ಕೂಡ ಇದೆ. ಅದಲ್ದಲೇ ಈ ಮಹಿಳೆಯರಿಗೋಸ್ಕರ ಅಂತಲೇ ಸಾಂಬಾರು ಪದಾರ್ಥಗಳು, ಸ್ಪೈಸ್ ಮಿಕ್ಸ್ಗಳು, ಅಂದರೆ ವಾಂಗಿಬಾತ್ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು ಅಥವಾ ಪಲಾವ್ ಮಿಕ್ಸ್ ಆಗಿರ್ಬೋದು, ಅಂದರೆ ಸುಮಾರು 10ರಿಂದ 12 ಈ ಪುಡಿಗಳ ತಯಾರಿಕೆಗಳ ಬಗ್ಗೆ 2 ದಿನದ ಕಾರ್ಯಕ್ರಮ ಕೂಡ ಇಲ್ಲಿ ನಡೆಯುತ್ತೆ. ಅದಲ್ಲದೆ ಸುಮಾರು 3 ದಿನದ ಕಾರ್ಯಕ್ರಮ ಅಂತ ತಗೊಂಡ್ರೆ ಇಲ್ಲಿ ಒಂದು ಮೊದಲನೇದಾಗಿ ಈ ವರ್ಷ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ ಆಗಿರೋದ್ರಿಂದ ಮಿಲ್ಲೆಟ್ ಬೇಸ್ಡ್ ಅಂದರೆ ಸಿರಿಧಾನ್ಯಗಳ ಆಧಾರಿತವಾಗಿರೋಂಥ ಅಂದರೆ ಬೇಕ್ರಿ ಪದಾರ್ಥ ಹಾಗೂ ಇತರರ ಪದಾರ್ಥಗಳ ತಯಾರಿಕೆಗಳ ಬಗ್ಗೆನೂ ಕೂಡ ಕಾರ್ಯಕ್ರಮ ಇದೆ. ಮತ್ತು ನಾವು ಇಲ್ಲಿ Ragi ಯಥೇಚ್ಛವಾಗಿ ಬೆಳಿತೀವಿ. Ragi ಬಗ್ಗೆ Ragi Malt, Ragi ಉರಿಟ್ಟು, Ragi ಲಡ್ಡು, Ragi ದೋಸೆ ಮಿಕ್ಸ್, ಈ ಥರ ಸುಮಾರು ಪದಾರ್ಥಗಳ ತಯಾರಿಕೆಗಳ ಬಗ್ಗೆನೂ ಕೂಡ ಕಾರ್ಯಕ್ರಮ ಇಲ್ಲಿ ಕೊಡಲಾಗತ್ತೆ. ಅದಲ್ದಲೇ ಈಗ ಹಾಲು ಉತ್ಪನ್ನಗಳು, ಒಂದು ಕೋವಾ, ಪೇಡ, ಪನ್ನೀರ್ ಮಾಡುವಂಥ ತಯಾರಿಕೆಗಳ ಬಗ್ಗೆ ಕೂಡ 3 ದಿನದ ಪ್ರಾತ್ಯಕ್ಷಿತೆ ಕಾರ್ಯಕ್ರಮ ಕೂಡ ಇಲ್ಲಿದೆ. ಈಗ ಬೇಸಿಗೆ ಜಸ್ಟ್ ಮುಗಿದಿದೆ. 2 ದಿನ 3 ದಿನ ಕಾರ್ಯಕ್ರಮದಲ್ಲಿ ಸುಮಾರು ಅಂದರೆ ಇವಾಗ ತಂಪಾದ ಪಾನೀಯಗಳ ಬಗ್ಗೆ ಇರ್ಬೋದು, ಅಥವಾ ಚಾಟ್ಸ್ ಪ್ರಿಪ್ರೇಷನ್, ಅಥವಾ ಮಕ್ಕಳಿಗೆ ಲಂಚ್ ಬಾಕ್ಸ್ ಹೇಗೆ ತಯಾರು ಮಾಡ್ಬೋದು, ಅಥವಾ ಡಯಾಬಿಟೀಸ್ಗೆ ಅಂತಲೇ ಇಲ್ಲಿ ಪ್ರಮುಖವಾಗಿರೋ 2 ದಿನದ diabetes diet and nutritional management for diabetes ಅಂತ ಡಯಾಬಿಟಿಕ್ ಪೇಷೆಂಟ್ಗಳಿಗೇ ಆಹಾರ ಕ್ರಮ ಹೇಗೆ ತಗೋಬೇಕು, ಯಾವ್ಯಾವ ಆಹಾರ ತಗೋಬೇಕು, ಯಾವ ಸಮಯಕ್ಕೆ ತಗೋಬೋದು, ಅಥವಾ ಡಯಾಬಿಟೀಸ್ ಅಂದರೆ ಈ ಒಂದು ಇದನ್ನು ಹೇಗೆ ನಿರ್ವಹಣೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಕಾರ್ಯಕ್ರಮ ಅಂದರೆ ತರಬೇತಿಯನ್ನು ಕೊಡಲಾಗುತ್ತೆ. ಇವಾಗ Bread ಬನ್ ಅಂಥದ್ರಲ್ಲಿ ಫ್ಯಾಟ್ ತುಂಬ ಕಡಿಮೆ ಇರೋದ್ರಿಂದ ಅಂಥ ಪದಾರ್ಥನ ತಿನ್ಬೋದು. ಆದರೆ ವಯಸ್ಸಾಗಿರೋವಂಥವ್ರು ಈ Bread ಬನ್ನು Cake ಅಂಥದ್ದು ಅಂದರೆ ಸ್ವಲ್ಪ ಫ್ಯಾಟ್ ಉಪಯೋಗಿಸಿರ್ತೀವಿ, ಅದನ್ನು ಉಪಯೋಗಿಸ್ಬೋದು. ಆದರೆ ಆರೋಗ್ಯ ದೃಷ್ಟಿಯಿಂದ ನೋಡಿದ್ರೆ ಈ ಫ್ಯಾಟ್ ಅನ್ನೋದು ಸ್ಯಾಚುರೇಟೆಡ್ ಫ್ಯಾಟ್ ಉಪಯೋಗಿಸೋದ್ರಿಂದ ಇದನ್ನು ತುಂಬ ಬಳಸಬಾರ್ದು. ಏನೋ ಒಂದು ರುಚಿಗೆ ತಕ್ಕಷ್ಟು ಅಷ್ಟೇ ನೀವು ತಗೊಂಡು ಉಪಯೋಗಿಸ್ಬೋದು ಅಷ್ಟೇ. ಉಪಯೋಗಿಸಿದ್ರು ಕೂಡ ಅಂದರೆ ಹೇಗೆ ಹೇಳಬೇಕು ಅಂದರೆ ಇದನ್ನೇ ಅಭ್ಯಾಸ ಮಾಡ್ಕೋಬಾರ್ದು. ದಿನ ಬೆಳಗ್ಗೆ ಎದ್ದರೆ ಸಾಯಂಕಾಲ ಆಯಿತು ಅಂದರೆ ಸ್ನ್ಯಾಕ್ಸ್ ರೀತಿ ಉಪಯೋಗಿಸ್ಬಾರ್ದು. ಒಂದೆರಡು ಬಿಸ್ಕೆಟ್ ತಿನ್ನೋದ್ರಿಂದ ಏನು ಆರೋಗ್ಯಕ್ಕೆ ಹಾನಿಕರ ಏನಲ್ಲ. ನೋಡಿ, ಇವಾಗ 100% ನಾವು ಗೋಧಿ ಅಂದರೆ ಮೈದಾ ಹಿಟ್ಟು ಪ್ಲಸ್ ಸಿರಿಧಾನ್ಯಗಳನ್ನ ಎರಡೂ ಉಪಯೋಗಿಸಿ ನಾವು ಬೇಕ್ರಿ ಪದಾರ್ಥ ಮಾಡೋಕ್ಕೆ ಸಾಧ್ಯ. 100% ಸಿರಿಧಾನ್ಯ ಉಪಯೋಗಿಸಿ ಯಾವುದೇ ರೀತಿಯಾದ ಬೇಕ್ರಿ ಪದಾರ್ಥ ಮಾಡೋಕ್ಕೆ ಆಗೋದೇ ಇಲ್ಲ. ಅಂದರೆ ನಿಮಗೆ ಬೇಕಾಗಿರುವಂತಹ ಅದರಲ್ಲಿರುವಂಥ ಕ್ವಾಲಿಟಿಗಳು ಅದು ಸಿಗಲ್ಲ. ಏನು ಅಂದರೆ ಅದರಲ್ಲಿ 50% ಅಥವಾ 70%ರಷ್ಟು ಶೇಕಡ ಮಿಕ್ಸ್ ಮಾಡಿಕೊಂಡು ಬೇಕ್ರಿ ಪದಾರ್ಥಗಳನ್ನು ಮಾಡಿ ಅದರಲ್ಲಿರುವಂಥ ನ್ಯೂಟ್ರಿಷನಲ್ ಕ್ಯಾರೆಕ್ಟರಿಸ್ಟಿಕ್ಸ್ನ ನೀವು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೋದು. ಅಂದರೆ ಸ್ವಲ್ಪ ನ್ಯೂಟ್ರಿಯೆಂಟ್ಸ್ನ ನೀವು ಜಾಸ್ತಿ ಮಾಡ್ಕೋಬೋದು. ಅದಲ್ದಲ್ಲೇ ನೀವು ಕೇಕಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲ ಮಿಕ್ಸ್ ಮಾಡಿದ್ರೆ ಅದರಲ್ಲಿರುವಂಥ ನ್ಯೂಟ್ರಿಟಿವ್ ವ್ಯಾಲ್ಯೂ, ಈಗ Cake ಅಂತ ಹೇಳಿದಾಗ ಅದರಲ್ಲಿ ನೀವು ಡ್ರೈ ಫ್ರೂಟ್ಸು ಹಾಕ್ಬೋದು, ಮೊಟ್ಟೆಯನ್ನು ಹಾಕ್ತೀರ. ಇದು ಒಂದು ರೀತಿಯಾದ ಮಕ್ಕಳಿಗೆ ಒಂದು ಆರೋಗ್ಯಕರವಾದ ಅಂಥ ಪದಾರ್ಥ ಅಂತ ಹೇಳ್ಬೋದು. ನೋಡಿ, 14 ವಾರ ಬೇಕರಿ ತಂತ್ರಜ್ಞಾನ ತರಬೇತಿ ಕಾರ್ಯಕ್ರಮ ಅಂತ ಇದೆ. ಇದರಲ್ಲಿ ಏನು ಅಂದರೆ ಸುಮಾರು ಏನಿಲ್ಲ ಅಂದರೂ ವಾರಕ್ಕೆ ಒಂದಾದರೂ ಅಂದರೆ ಎಕ್ಸ್ಪರ್ಟನ್ನು ಕರೆಸ್ತೇವೆ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಯಾವುದಾದ್ರೂ ಒಂದು FSSAI licence ತೊಗೋಬೇಕು ಅಂತ ಇದ್ದರೆ ಅದ್ರ ಬಗ್ಗೆ ಕೂಡ ಡೀಟೇಲಾಗಿ ಅವರೇ ತಂತ್ರಜ್ಞಾನ ಅಂದರೆ ಆ ಎಕ್ಸ್ಪರ್ಟ್ ಇರೋರೇ ಬಂದು ಅದ್ರ ಬಗ್ಗೆ ಅಂದರೆ ವಿವರಣೆಯನ್ನು ನೀಡ್ತಾರೆ. ಸಪೋಸ್ ಈಗ ಏನಾದರೂ ಒಂದು ಮಾರ್ಕೆಟಿಂಗ್ ಕೊಡಬೇಕು ಅಂದರೂ ಕೂಡ ಮಾರ್ಕೆಟಿಂಗ್ ಸ್ಕಿಲ್ಸ್ ಹೇಗೆ ಇಂಪ್ರೂವ್ ಮಾಡ್ಕೋಬೋದು, ಮಾರ್ಕೆಟಿಂಗ್ ಹೇಗೆ ಮಾಡ್ಬೋದು ಅಂತ ಒಂದು, ಅಥವಾ ಒಂದು ಕಾಸ್ಟು ಅಥವಾ ನ್ಯೂಟ್ರಿಟಿವ್ ವ್ಯಾಲ್ಯೂ ಹೇಗೆ ನೀವು ಕ್ಯಾಲ್ಕುಲೇಟ್ ಮಾಡಿ ಒಂದು ಲೇಬಲ್ ಮೇಲೆ ಹಾಕ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲಿ ತರಬೇತಿಯಲ್ಲಿ ವಿವರವಾಗಿ ವಿವರಿಸ್ತೀವಿ. ಅದಲ್ದಲ್ಲೇ ಸುಮಾರು ಹೇಳಬೇಕು ಅಂದರೆ ಆರೋಗ್ಯದ ಬಗ್ಗೆ ಒಂದೊಂದು ಪದಾರ್ಥದ ಉಪಯೋಗಗಳು ಕೂಡ ಇಲ್ಲಿ ವಿವರಿಸಲಾಗುತ್ತೆ. ಅದಲ್ದಲ್ಲೇ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಎಂಟರ್ಪ್ರೈಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಅವ್ರಿಗೆ ಇರುವಂತಹ ಲೋನ್ ಸ್ಕೀಮ್ಗಳ ಬಗ್ಗೆ ಆಗಲಿ ಅಲ್ಲಿ ಅದರದೇ ಆದಂಥ ಅವರು ಎಕ್ಸ್ಪರ್ಟ್ಗಳು ಬಂದು ಆ ವಿವರಣೆ ಮಾಹಿತಿಯನ್ನು ಕೊಡ್ತಾರೆ. ಅವ್ರಿಗಿರುವಂಥ ಸಂಶಯ ಅಥವಾ ಹೇಗೆ ಸ್ಟಾರ್ಟ್ ಮಾಡೋದು, ಎಲ್ಲಿ ಲೋನ್ ಅಪ್ಲೈ ಮಾಡೋದು, ಅದಕ್ಕೆ ಬೇಕಾಗಿರೋ ಮಿನಿಮಮ್ ಡಾಕ್ಯುಮೆಂಟ್ಸ್ ಏನು ಅದ್ರ ಬಗ್ಗೆ ಕೂಡ ವಿವರಣೆಯನ್ನು ಕೊಡ್ತಾರೆ.
ತರಬೇತಿ ತಗೊಂಡಾದಮೇಲೆ ನಮ್ಮದು ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಆ ಸರ್ಟಿಫಿಕೇಟನ್ನು ನೀವು ತಗೊಂಡು ನೀವು ಏನು ಮಾಡಬೇಕಂದ್ರೆ PMFME ಅಂತ ಒಂದು ಸ್ಕೀಮ್ ಇದೆ. ಆ ಸ್ಕೀಮ್ ಅಡಿಯಲ್ಲಿ ನೀವು ಹೋಗ್ಬಿಟ್ಟು ಎನ್ರೋಲ್ ಆಗಬೇಕು. ನೀವು ಈ ರೀತಿ ಮಾಡಬೇಕು, ಯಾವುದ್ರ ಬಗ್ಗೆ ಮಾಡಬೇಕು ಅಂತ. ಈಗ ಬೆಂಗಳೂರಲ್ಲಿ ಬೇಕ್ರಿ ಪದಾರ್ಥಗಳ ಬಗ್ಗೆ ಒಂದು ODOP ಅಂತ ಇದೆ, ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಅಂತ ಇರುತ್ತೆ. ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಒಂದೊಂದು ಪ್ರಾಡಕ್ಟ್ದು ಯೂನಿಕ್ನೆಸ್ ಇರುತ್ತೆ. ಇವಾಗ ಮಂಡ್ಯ ಕಡೆ ತೊಗೊಂಡ್ರೆ ಸಕ್ಕರೆ ಆಧಾರಿತ ಅದ್ರದ್ದು ಬಗ್ಗೆ ಇರ್ತವೆ, ಬೆಲ್ಲ ಅಚ್ಚು ಅದರ ಆಧಾರಿತ ಪ್ರೊಡಕ್ಷನ್ ಬಗ್ಗೆ ಒಂದು ಇದಿರುತ್ತೆ ODOP ಅಂತ. ನೀವು ವಿಚಾರಿಸಿ ಆ ಪದಾರ್ಥನ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ನೀವು ಅಲ್ಲಿ ಲೋನನ್ನು ಸ್ಟೇಟ್ ಗೌರ್ಮೆಂಟಿಂದ ಅಥವಾ ಸೆಂಟ್ರಲ್ ಗೌರ್ಮೆಂಟಿಂದ ಸಬ್ಸಿಡಿ ಕೊಡಲಾಗುತ್ತೆ. ಅಂದರೆ ಅವ್ರಿಗೊಂದು 50% ರಿಯಾಯಿತಿ ಅಂತ ಸಿಗುತ್ತೆ ಒಂದು ಇದಕ್ಕೆ. ಅವರು ಲೋನ್ ಸಿಗುತ್ತೆ. ಅದಕ್ಕೋಸ್ಕರ ಆ ಲೋನ್ ತಗೊಂಡು ಅವ್ರು ಬೇಕಾದ್ರೆ ಒಂದು ಇಷ್ಟಿಷ್ಟು ಅಂತ ನೀವು ಒಂದು ಪ್ರಾಜೆಕ್ಟ್ ರೀತಿ ಪ್ರಿಪೇರ್ ಮಾಡಬೇಕಾಗತ್ತೆ. ನಮಗೆ ಇಷ್ಟು ಎಕ್ವಿಪ್ಮೆಂಟ್ಸ್ ಬೇಕು, ನಮಗೆ ಇಷ್ಟಿಷ್ಟಿಷ್ಟು ಬೇಕು ಅಂತ ಹೇಳಿ ನೀವು ಒಂದು ಸ್ಮಾಲ್ ಪ್ರಾಜೆಕ್ಟ್ ಥರ ಬರೆದು ನೀವು ಒಂದು ಸಬ್ಮಿಟ್ ಮಾಡಿದ್ರೆ ನಿಮಗೆ ಲೋನ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಗೌರ್ಮೆಂಟಿಂದ ನಿಮಗೆ ಅಟ್ಲೀಸ್ಟ್ 50% ಅಟ್ಲೀಸ್ಟ್ ನಿಮಗೆ ಇದು ಸಿಗುತ್ತೆ ಪ್ರಾವಿಷನ್. Chia ಸೀಡ್ಸ್ ಬಗ್ಗೆ ಹೇಳಬೇಕಂದ್ರೆ ಅದೊಂದು ಈಗ ಟ್ರೆಂಡ್ ಮೂವ್ ಆಗ್ತಾ ಇರೋದು, ಎಲ್ಲರೂ ಆರೋಗ್ಯ ಕಡೆ ಇದು ಮಾಡ್ತಾರೆ. ಸುಮಾರಾಗಿ ನಾವು ಊಟ ಮಾಡೋದ್ರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಇರುತ್ತೆ. ನಮಗೆ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಕಡೆ ಸಿಗುತ್ತೆ. ಒಂದು ಪ್ರೋಟೀನ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ ಆಗಿರ್ಬೋದು, ಫ್ಯಾಟ್ ಆಗಿರ್ಬೋದು. ಬಟ್ Chia ಸೀಡ್ಸ್ ಅಂತ ಹೇಳಿದ್ರೆ ಅದರಲ್ಲಿರುವಂಥ ಬಯೋ ಆ್ಯಕ್ಟಿವ್ ಕಾಂಪೌಂಡ್ಸ್ ಅಂತ ಇರುತ್ತೆ. ಆ bio active compounds fibre content ಯಥೇಚ್ಛವಾಗಿರೋದ್ರಿಂದ ಸುಮಾರು ಏನು ಮಾಡ್ತಾರೆ ಅಂದರೆ ರಾತ್ರಿ ಹೊತ್ತು ಅದನ್ನು ಅಥವಾ ಒಂದು ಅವರ್ಗಿಂತ ಮುಂಚೆ ಅದನ್ನು ನೆನೆ ಹಾಕಿ, ಅಂದರೆ ಬೆಳಗ್ಗೆ ಹಾಲು ಹೊಟ್ಟೆಗೆ ಅದನ್ನು ತಗೊಳ್ಳೋದ್ರಿಂದ ಫಸ್ಟು ಏನಾಗುತ್ತೆ, ನಮ್ಮ ಬಾಡಿಯಲ್ಲಿರುವಂಥ ಟಾಕ್ಸಿನ್ಸ್ಗಳು ಆಚೆ ಹೋಗುತ್ತೆ. ಟಾಕ್ಸಿನ್ಸ್ ಅಲ್ಲದೆ ಅದರಲ್ಲಿರುವಂಥ ಫೈಬರ್ ಕಂಟೆಂಟ್ ಏನು ಮಾಡುತ್ತೆ ಅಂದರೆ ನಮ್ಮ ಇಂಟೆಸ್ಟೈನ್ನ ಕ್ಲೀನ್ ಮಾಡುತ್ತೆ. ಸೊ ಅದಲ್ದಲ್ಲೇ ಅದರಲ್ಲಿರುವಂತಹ ಮಿನರಲ್ಸ್ ಆಗಲಿ ಅಥವಾ ವೈಟಮಿನ್ಸ್ ಆಗಲಿ ಅದನ್ನು ಯಥೇಚ್ಛವಾಗಿ ನಮಗೆ ಸಿಗುತ್ತೆ. ಸೊ ಇದನ್ನು Chia ಸೀಡ್ಸ್ನ ಕೆಲವರು ಹಾಗೆ ತಿನ್ನೋಕ್ಕೆ ಇಷ್ಟಪಡಲ್ಲ, ನೆನೆ ಹಾಕಿ ನೀರಲ್ಲಿ ಹಾಗೆ ಕುಡಿಯೋಕ್ಕೆ ಇಷ್ಟಪಡಲ್ಲ. ಅದು ನೀವು ಫ್ರೂಟ್ ಜ್ಯೂಸ್ ಜೊತೆಗೋ ಅಥವಾ ಯಾವುದಾದ್ರೂ ಸಲಾಡ್ಸ್ ಜೊತೆಗೋ ಅಥವಾ ನೀವು ಮಧ್ಯಾಹ್ನದಲ್ಲಿ ನೀವೇನಾದರೂ ಜ್ಯೂಸ್ಗಳು ಮಾಡ್ಕೊಳ್ತಾ ಇದ್ದೀರಾ ಅಂದ್ಕೊಳ್ಳಿ, ಒಂದು ಅದರಲ್ಲಿ ಕೂಡ ಮಿಕ್ಸ್ ಮಾಡ್ಕೊಂಡು ನೀವು ಯಥೇಚ್ಛವಾಗಿ ತೊಗೊಳ್ಬೋದು. ಇದನ್ನು ಪುಡಿ ಮಾಡಿ ಕೂಡ ನೀವು ಬಿಸ್ಕೆಟ್ ಮಾಡ್ಕೋಬೋದು. ಬಟ್ Chia ಸೀಡ್ಸ್ನ ನೀವೀಗ ಬೇಕ್ರಿಲಿ ಹೇಗಿದೆ ಅಂದರೆ ಅದೇ ಬ್ರೆಡ್ಡ ಅದೇ ಬನ್ನ ಅಂತ ಕೇಳ್ತಾರೆ, ಅದೇ ಬಿಸ್ಕೆಟ ಅಂತ ಕೇಳ್ತಾರೆ. ಈ Chia ಸೀಡ್ಸ್ ಒಂದು ಆರೋಗ್ಯಕರವಾಗಿರುವಂಥ ಪದಾರ್ಥ. ಈ Chia ಸೀಡ್ಸನ್ನು ತಗೊಂಡು ಪುಡಿ ಮಾಡಿ ಅಥವಾ ಅದನ್ನು ಒಂದು ಬಿಸ್ಕೆಟಲ್ಲೋ ಅಥವಾ ಕೇಕಲ್ಲೋ ಇನ್ಕಾರ್ಪೊರೇಟ್ ಮಾಡೋದ್ರಿಂದ ಅದ್ರ ಟೇಸ್ಟ್ ಕೂಡ ಇಂಪ್ರೂವ್ ಆಗುತ್ತೆ, ಅದರಲ್ಲಿರುವಂಥ ನ್ಯೂಟ್ರಿಟಿವ್ ಕ್ವಾಲಿಟಿ ಕೂಡ ಇಂಪ್ರೂವ್ ಆಗುತ್ತೆ.
ಇಲ್ಲ, ನಮ್ಮ ಸ್ಟೂಡೆಂಟ್ಸ್ MSc students ಇಲ್ಲಿ ಸುಮಾರಾಗಿ ಬರ್ತಾ ಇರ್ತಾರೆ. ವರ್ಷಕ್ಕೆ 2-3 ಸ್ಟೂಡೆಂಟ್ಸ್ ಕೊಡ್ತಾ ಇರ್ತಾರೆ. ಅವರಿಗೆ ಡೀಟೇಲಾಗಿ ಒಂದು ರಿಸರ್ಚ್ ಮಾಡೋಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಅಂದರೆ ಇವಾಗ ಮಾಮೂಲಿ ಕೇಕಲ್ಲಿ ಹೇಗಿದೆ ಅದರದ್ದು ನ್ಯೂಟ್ರಿಟಿವ್ ಸತ್ವ, ಮತ್ತು ನೀವು Chia ಸೀಡ್ಸ್ ಹಾಕಿದ್ಮೇಲೆ ಅದರಲ್ಲಿರುವಂಥ ನ್ಯೂಟ್ರಿಟಿವ್ ಕ್ವಾಲಿಟಿ ಹೇಗೆ ಇಂಪ್ರೂವ್ ಆಗಿದೆ ಅಂತ ಅವರು ಸ್ಟಡಿ ಮಾಡಿ ಒಂದು ಪೇಪರ್ ಪಬ್ಲಿಷ್ ಮಾಡ್ತಾರೆ. ಇವಾಗ ಟ್ರೆಂಡ್ ಮೂವ್ ಆಗ್ತಾ ಇದೆ, ಎಲ್ಲ ಕಡೆ ಮಾಲ್ಸಲ್ಲೂ Chia ಸೀಡ್ಸ್ Chia ಸೀಡ್ಸ್ ಅಂತಲೇ ಓಡ್ತಾ ಇದೆ. ಅದ್ರ ಹೆಸರು ಕೂಡ ಹೇಳ್ಬಿಡ್ತಾರೆ, ಫುಲ್ಸಮ್ ಅಂತಲೂ ಸಿಗುತ್ತೆ. ಸೊ ಎಲ್ಲರೂ ತೊಗೊಳ್ತಾರೆ. ಮಾರ್ಕೆಟಿಂಗ್ ಅಂದರೆ ಅಂತ ಇಂಥ ಜಾಗದಲ್ಲಿ ಬಂದು ಅವರು ಅದ್ರ ಬಗ್ಗೆ ಇರುವಂಥ ಹೆಲ್ತ್ ಬೆನಿಫಿಟ್ಸ್ನ ವಿವರಿಸಿದಾಗ ಅಥವಾ ಯಾವ್ದಾದ್ರು ಡಾಕ್ಟರ್ಸ್ ಅದ್ರ ಬಗ್ಗೆ ವಿವರಿಸಿದಾಗ ಜನಗಳಿಗೆ ಅವ್ರ ಮನವರಿಕೆ ಆಗುತ್ತೆ. Chia ಸೀಡ್ಸ್ ಹಾಕಿರುವಂಥ ಕೇಕಿಗೂ ಅದರಲ್ಲಿರುವಂತಹ ನ್ಯೂಟ್ರಿಟಿವ್ ವ್ಯಾಲ್ಯೂನ ನೀವು ಕಂಪೇರ್ ಮಾಡಿ ಒಂದು ಚಾರ್ಟ್ ಹಾಕಿದ್ರೆ ಜನ ಯಥೇಚ್ಛವಾಗಿ ತಗೊಳ್ತಾರೆ. ಅಯ್ಯೋ ಮಕ್ಳಿಗೆ ಹಾಗಾದರೂ ಸ್ವಲ್ಪ ಹೋಗಲಿ, ಆಮೇಲೆ ವಯಸ್ಸಾಗಿರೋರಿಗೆ ಕೊಬ್ಬಿನಂಶ ಜಾಸ್ತಿ ಇರುತ್ತೆ, ಅವ್ರ ಕೊಲೆಸ್ಟ್ರಾಲ್ ಲೆವೆಲ್ ಕಂಟ್ರೋಲ್ ಮಾಡ್ಕೋಬೇಕು ಅಥವಾ ಅವ್ರದ್ದು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು ಅಂದರೆ ಈ Chia ಸೀಡ್ಸ್ ಬಗ್ಗೆ ಹೇಳೋಹಾಗೆಲ್ಲ ಅತ್ಯುತ್ತಮವಾದಂಥ ಒಂದು ಸೀಡ್ಸ್. ನಮ್ಮಲ್ಲಿ ಒಂದು ರಿಸರ್ಚ್ ವರ್ಕ್ ಕೂಡ ಇರೋದ್ರಿಂದ ನಾವು ಅಂಥದ್ದನ್ನೆಲ್ಲ ಹಾಕಿ chia seeds is considered to be a super foods. Super ಫುಡ್ಡಲ್ಲಿ ಅದು ಒಂದಾಗಿದೆ. ಆ ಥರ ಹಾಕಿ ಆಧಾರಿತದ ಮೇಲೆ ಒಂದು ಬೇಕ್ರಿ ಪದಾರ್ಥಗಳನ್ನ ಮಾಡಿ ಒಂದು ಎಲ್ರಿಗೂ ಒಂದು ವಿವರಣೆ ಕೊಡ್ಬೋದು. ಯಾರಾದರೂ ಇವಾಗ ಎಂಟರ್ಪ್ರೈಸ್ ಸ್ಟಾರ್ಟ್ ಮಾಡೋರ್ಗೆ ಅದೊಂದು ಕಮರ್ಷಿಯಲೈಸೇಷನ್ಗೋಸ್ಕರ ಅವ್ರು ಕೊಡ್ಬೋದು. ಅವರು ಅದನ್ನು ಒಂದು ಯೂನಿಕ್ ಪ್ರಾಡಕ್ಟಾಗಿ ಇಂಟ್ರೊಡ್ಯೂಸ್ ಮಾಡ್ಕೋಬೋದು. ಈ www.bakerytraininguasb.com ಅಂತ ಒಂದು ಇದಿದೆ ವೆಬ್ಸೈಟು. ಆ ವೆಬ್ಸೈಟ್ಗೆ ಹೋದರೆ ಸಾಕು, ನಿಮಗೆ 2 ದಿನದ, 3 ದಿನದ್ದು ಮತ್ತು 5 ದಿನದ ತರಬೇತಿ ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ಸಿಗುತ್ತೆ. ಈಗ 14ನೇ ವಾರ ತರಬೇತಿ ಕಾರ್ಯಕ್ರಮಕ್ಕೆ ಯಾರಾದರೂ ತಂತ್ರಜ್ಞಾನ ಕಾರ್ಯಕ್ರಮಕ್ಕೆ ಏನಾದರೂ ಸೇರ್ಕೋಬೇಕು ಅಂದರೆ ಇದಕ್ಕೆ at least SLC minimum qualification ಅಂತ ಇದೆ. SLC pass ಅಥವಾ ಫೇಲ್ ಆಗಿರ್ಬೋದು. ಇಲ್ಲಿ ಅಪ್ಲಿಕೇಶನ್ನ ಕೊಡ್ತಾರೆ, ತಗೊಂಡು ನೀವು ಇಂಟರ್ವ್ಯೂ ಇರುತ್ತೆ. ಆ ಇಂಟರ್ವ್ಯೂ ಅಲ್ಲಿ ನೀವು ನಿಮ್ಮ ಉದ್ದೇಶ ಏನು ಅಂತ ಗೊತ್ತಾದರೆ ಇಲ್ಲಿ ತರಬೇತಿನ ತಗೋಬೋದು. ಏನೇ ಇಲ್ಲ, ಸುಮಾರು ಮನೆ ಮಟ್ಟಕ್ಕೆ ಮಕ್ಳಿಗೋಸ್ಕರ ಮಾಡಿಕೊಡೋದಕ್ಕೆ ಒಂದು ಸ್ವಲ್ಪ ಬೇಸಿಕ್ ನಾಲೆಜ್ ಬೇಕು ಅಂದರೂ ಕೂಡ ಇಲ್ಲಿ, ಅಂದರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಬರೋಕ್ಕಾಗಲ್ಲ ಅಂದರೂ ಕೂಡ ಇಲ್ಲಿ 4 ವಾರದ ತರಬೇತಿ ಕಾರ್ಯಕ್ರಮ ಅಂತ ಇದೆ. ಅದರಲ್ಲೂ ಕೂಡ ತಾವು ತರಬೇತಿಯನ್ನು ತಗೊಳ್ಬೋದು. ಇದಕ್ಕೆ ಕ್ವಾಲಿಫಿಕೇಷನ್ ಅನ್ನೋದು ಏನಿರಲ್ಲ. 4 ವಾರಕ್ಕಾದರೆ, 14 ವಾರಕ್ಕಾದರೆ ಮಿನಿಮಮ್ ಅಟ್ಲೀಸ್ಟ್ ಒಂದು SLC pass ಅಥವಾ ಫೇಲ್ ಆಗಿರ್ಬೋದು ಅಷ್ಟೇ. 4 ವಾರಕ್ಕೆ ಆಗಲಿ ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಇಲ್ಲ. ಇದಕ್ಕೆ ಬೇಕಾಗಿರೋದು ಒಂದು ಆಸಕ್ತಿ ಅಷ್ಟೇ. ಆಸಕ್ತಿ ಇದ್ದವರು ಅಥವಾ ಯಾವುದಾದ್ರೂ ಒಂದು ಬೇಕ್ರಿಯನ್ನು ಸ್ಟಾರ್ಟ್ ಮಾಡಬೇಕು ಅಂತಿರೋರು ಅಥವಾ ಗೃಹ ಮಟ್ಟದಲ್ಲಿ ಅಪಾರ್ಟ್ಮೆಂಟಲ್ಲೇ ತಯಾರಿಕೆ ಮಾಡಿ ಕೊಡಬೇಕು ಅನ್ನೋ ಉದ್ದೇಶ ಇಂಥವ್ರು ಅಥವಾ ಮಾಡಿ ಬೇಕ್ರಿಗಳಿಗೆ ಕೊಡಬೇಕು ಅಂತ ಇರೋರು ಕೂಡ ಇಲ್ಲಿ ಬಂದು ತರಬೇತಿಯನ್ನು ತಗೊಳ್ಕೋಬೋದು.